ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತರ ಪತ್ರಿಕೆ ಎರಡು ಬಿ ಆರ್ ಪಿ ಪ್ರಾಥಮಿಕ ಶಾಲಾ ಶಿಕ್ಷಕರಂಥದ್ದು, ಅದಕ್ಕೆ ಸಂಬಂಧಪಟ್ಟಂಥ ಪತ್ರಿಕೆಯ ಬಗ್ಗೆ ಒಂದು ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಮಗೆ ತಮಗೆ ಗೊತ್ತಿರಲಿ, C R P, B R P ಮತ್ತು ಇ ಸಿ ಒ ಪ್ರಾಥಮಿಕ ಹಂತಕ್ಕೆ ಸಂಬಂಧಪಟ್ಟಂತೆ ಅದು ಪತ್ರಿಕೆ ಒಂದಾಗಿರಲಿ, ಪತ್ರಿಕೆ ಎರಡಾಗಿರಲಿ, ಎಲ್ಲವೂ ಕೂಡ ಮೂರೂ ಹುದ್ದೆಗೆ ರಿಲೆವೆಂಟ್ ಆಗಿರುತ್ತೆ. ಯಾಕೆಂದರೆ ಸ್ಪೆಸಿಫಿಕ್ಕಾಗಿ ಇದು ಸಿ ಆರ್ ಪಿಗೆ ಮಾತ್ರ ಕೇಳ್ತಾರೆ, ಇದು ಬಿ ಆರ್ ಪಿಗೆ ಮಾತ್ರ, ಇದು ಇ ಸಿ ಒಗೆ ಮಾತ್ರ ಅಂತ ಏನಲ್ಲ. ಹಾಗಾಗಿ ಏನು C R P, B R P or E C O exam ಬರೀತಕ್ಕಂಥವ್ರು ಈ ಎಲ್ಲ ಪತ್ರಿಕೆಗಳನ್ನು ಕೂಡ C R P, B R P, E C ಒಗೆ ಸಂಬಂಧಪಟ್ಟಂಥ ಪತ್ರಿಕೆ ಒಂದು, ಪತ್ರಿಕೆ ಎರಡು ಇವೆರಡನ್ನೂ ಕೂಡ ಸ್ಟಡಿ ಮಾಡೋದ್ರಿಂದ ತಾವು ಹೆಚ್ಚು ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಇಲ್ಲಿ ಈಗ ಒಂದನೇ ಪ್ರಶ್ನೆ, ಪೂರ್ಣ ಅಂಧ ವಿದ್ಯಾರ್ಥಿಗಳು ಇತರೆ ವಿದ್ಯಾರ್ಥಿಗಳಂತೆ ಸರಿಸಮಾನವಾಗಿ ಸಮನ್ವಯ ಶಿಕ್ಷಣವನ್ನು ಪಡೆಯಲು ನೀಡಲಾಗುವ ಭತ್ಯೆ ಓದುಗರ ಭತ್ಯೆ ಅಂತೇಳಿ. ನವೆಂಬರ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿದ್ದಂತೆ ಕೇಂದ್ರೀಯ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು ಯಾರಾಗಿದ್ದರು ಅಂದರೆ ಚಂದ್ರಶೇಖರ್ ಕಂಬಾರ್. ಸಾವಿರದ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೂ ಕೂಡ ಇವರು ಆಗಿರ್ತಾರೆ. ಎರಡು ಸಾವಿರದ ಹದಿನೆಂಟರ ಹತ್ತೊಂಬ ಹದಿನೆಂಟು ಹತ್ತೊಂಬತ್ತರ ಸಾಲಿನಲ್ಲಿ ಬೇಸಿಗೆ ಸಂಭ್ರಮ ಕಲಿಕಾ ಯೋಜನೆಗೆ ಈ ಸಂಸ್ಥೆಯ ಸಹಯೋಗದೊಂದಿಗೆ ಕಲಿಕಾ ಸಾಮಗ್ರಿಯನ್ನು ಸಿದ್ಧಪಡಿಸಲಾಗಿದೆ. ಅದು ಅಕ್ಷರ ಫೌಂಡೇಶನ್ ಅಕ್ಷರ ಫೌಂಡೇಶನ್ನ ಸಹಯೋಗದೊಂದಿಗೆ ಕಲಿಕಾ ಸಾಮಗ್ರಿಗಳನ್ನು ರಚಿಸಲಾಗುತ್ತೆ. ಶಾಲೆಯಿಂದ ಹೊರಗುಳಿದ ಮಕ್ಕಳ ಸಮೀಕ್ಷಾ ಕಾರ್ಯದ ತಾಲೂಕು ಮಟ್ಟದ ಸಮಿತಿಯ ಅಧ್ಯಕ್ಷರು ಪ್ರ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳು. ಸುಮಾರು ಜನ ಎಲ್ಲ ಬಿ ಒ ಅಂತ ಅಂದ್ಕೊಂಡಿರ್ತಾರೆ, ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು ಇದರ ಒಂದು ಅಧ್ಯಕ್ಷರಾಗಿರ್ತಾರೆ. N T S C National Talent Search Examination, National Talent Search Examination, option A, National Talent Search Examination N T S C ಪರೀಕ್ಷೆ. ನಂತರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರದ ಮಾನ್ಯತಾವಧಿ ಮೊದಲು ಆ್ಯಕ್ಚುಲಿ ಏಳು ವರ್ಷ ಇತ್ತು, ಬಟ್ ಈಗ ಅದು ಬದಲಾಗಿದೆ. ಅದು ಲೈಫ್ ಟೈಮ್ ವ್ಯಾಲಿಡಿಟಿಯನ್ನು ಟೆಟ್ ಪಾಸಾದಂಥವರಿಗೆ ಅವಕಾಶವನ್ನು ನೀಡಲಾಗಿದೆ. ಎಜುಸ್ಯಾಟ್ ಕಾರ್ಯಕ್ರಮವು ಪ್ರಸಾರವಾಗುತ್ತಿರತಕ್ಕಂಥ hub D S C R ಟಿಯ ವತಿಯಿಂದ. ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದ ಆರೋಗ್ಯ ತಪಾಸಣೆ ಫಲಾನುಭವಿಗಳು ಸರ್ಕಾರಿ ಮತ್ತು ಅನುದಾನಿತ ಶಾಲೆಯ ವಿದ್ಯಾರ್ಥಿಗಳು, ಆಪ್ಷನ್ ಬಿ. ಮುಂದಿನ ಪ್ರಶ್ನೆ, ಕ್ಷೀರಭಾಗ್ಯ ಯೋಜನೆಯಡಿಯಲ್ಲಿ ಪ್ರತಿ ಫಲಾನುಭವಿ ವಿದ್ಯಾರ್ಥಿಗೆ ನೀಡುವ ಕೆನೆಭರಿತ ಹಾಲಿನ ಪುಡಿ ಹಾಗೂ ಹಾಲಿನ ಪ್ರಮಾಣ ಹದಿನೆಂಟು ಗ್ರಾಮ್ ನೂರ ಐವತ್ತು ಮಿಲಿ. ನೋಡಿಲ್ಲಿ ಪ್ರಶ್ನೆ ತುಂಬ ಟ್ರಿಕ್ಕಿಯಾಗಿ ಕೇಳಿದೆ. ಹದಿನೆಂಟು ಗ್ರಾಮ್ ನೂರು ಮಿಲಿ, ಹದಿನೆಂಟು ಗ್ರಾಮ್ ನೂರೈವತ್ತು milli. So option D is the correct answer. Kittur Rani Chennamma ವಸತಿ ಶಾಲೆಯ ಪ್ರಾರಂಭಿಕ ತರಗತಿ ಆರನೇ ತರಗತಿಯಿಂದ ಶುರುವಾಗ್ತವೆ. ನಾ ಇದು ಮೊರಾರ್ಜಿ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಇವೆಲ್ಲ ಕೂಡ ಆರನೇ ತರಗತಿಯಿಂದ. ನೆಕ್ಸ್ಟ್, ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಪ್ರಕಟಿಸ್ತಿರ್ತಕ್ಕಂಥ ಶಿಕ್ಷಣ ವಾರ್ತೆಯ ಪ್ರಧಾನ ಸಂಪಾದಕರು ಆಯುಕ್ತರು.
ಆಯುಕ್ತರು, ಸಾರ್ವಜನಿಕ ಶಿಕ್ಷಣ ಇಲಾಖೆ. ಆ್ಯಕ್ಚುಲಿ ರಾಜ್ಯ ಯೋಜನಾ ನಿರ್ದೇಶಕರು ಸಮಗ್ರ ಶಿಕ್ಷಣ ಕರ್ನಾಟಕದ ವತಿಯಿಂದ ಅದು ಪಬ್ಲಿಷ್ ಆದರೂ ಕೂಡ ಪ್ರಧಾನ ಸಂಪಾದಕರು ಆಯುಕ್ತರು ಸಾರ್ವಜನಿಕ ಶಿಕ್ಷಣ ಇಲಾಖೆ. ಅದು ಆಪ್ಷನ್ ಬಿ ಸರಿಯಾದಂಥ ಉತ್ತರ. ಕಲೋತ್ಸವ ಸ್ಪರ್ಧೆಗಳಲ್ಲಿ ಭಾಗವಹಿಸಲು ಅರ್ಹ ತರಗತಿಗಳು ಯಾವ್ಯಾವಪ್ಪ ಅಂತಂದರೆ ಎಂಟರಿಂದ ಹನ್ನೆರಡನೇ ತರಗತಿ. ನಮಗೆ ಹೆಂಗೆ ಮಾಮೂಲಿ ಒಂದನೇ ತರಗತಿಯಿಂದ ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಕಾರಂಜಿ ಇರುತ್ತೆ, ನಾವು ಆರರಿಂದ ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳಲ್ಲ, ಎಂಟರಿಂದ ಹನ್ನೆರಡನೇ ತರಗತಿ ವಿದ್ಯಾರ್ಥಿಗಳಿಗೆ ಕಲೋತ್ಸವ ಅಂತ ರಾಜ್ಯ ಮಟ್ಟದವರೆಗೂ ಕೂಡ ಈ ಸ್ಪರ್ಧೆ ಇರುತ್ತೆ. ಅದು ಕ ಎಂಟರಿಂದ ಹನ್ನೆರಡನೇ ತರಗತಿ. ಗುರುಚೇತನ ತರಬೇತಿಯನ್ನು ಈ ತರಗತಿಗಳಿಗೆ ಬೋಧಿಸತಕ್ಕಂಥ ಶಿಕ್ಷಕರಿಗೆ ನೀಡಲಾಗಿದೆ. ಒಂದರಿಂದ ಎಂಟನೇ ತರಗತಿ, ಒಂದರಿಂದ ಎಂಟನೇ ತರಗತಿ ಬೋಧಿಸ್ತಕ್ಕಂಥ ಶಿಕ್ಷಕರೇ. ಜಂತುಹುಳು ನಿವಾರಣೆಗಾಗಿ ವಿದ್ಯಾರ್ಥಿಗಳಿಗೆ ನೀಡುವ ಮಾತ್ರೆ ಆಲ್ಬಂಡೆಜಲ್, ಆಲ್ಬಂಡೆಜಲ್ ಆಪ್ಷನ್ ಡಿ ಆಲ್ಬಂಡೆಜಲ್. ಮತದಾನದ ಕುರಿತು ಜಾಗೃತಿ ಮೂಡಿಸಲು ಶಾಲೆಗಳ ಸ್ಥಾಪಿತವಾಗಿರೋ ಚುನಾವಣಾ ಸಾಕ್ಷರತಾ ಕ್ಲಬ್ ಅಂತ ಹೈಸ್ಕೂಲ್ ಹಂತದಲ್ಲಿ ಎಲ್ಲ ಶಾಲೆಗಳಲ್ಲೂ ಕೂಡ ಇರ್ತವೆ. ನಲಿಕಲಿ ಭಾಷಾ ಕಲಿಕೆಯಲ್ಲಿ ಕನ್ನಡ ವರ್ಣಮಾಲೆಯ ಅಕ್ಷರಗಳನ್ನು ವರ್ಗೀಕರಿಸಿದ ಹಂತಗಳ ಸಂಖ್ಯೆ ಹತ್ತು. ರಗಸದಹ ಜವಮಬನ ಬರ್ತಾವಲ್ಲ, ಆ ಹಂತಗಳನ್ನು ಹತ್ತು ಹಂತಗಳು ಅಂಥೇಳಿ ನಾವು ಕರಿತೀವಿ. ಹತ್ತು ಹಂತಗಳು ಇದೆ. ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹೆಚ್ಚುವರಿ ಮಾಹಿತಿಯನ್ನು ಕ್ಯೂ ಆರ್ ಕೋಡ್ ಮೂಲಕ ಪಡೆಯುವ ವ್ಯವಸ್ಥೆ ಜಾರಿಗೆ ಬಂದ ವರ್ಷ ಎರಡು ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತರ ದೀಕ್ಷಾ ಆ್ಯಪಲ್ಲೂ ಕೂಡ ಈ ಸೌಲಭ್ಯ ಇದೆ. ನಾವು ದೀಕ್ಷಾ ಆ್ಯಪ್ ಮೂಲಕ ನಾವು ಸ್ಕ್ಯಾನ್ ಮಾಡೋದರ ಮೂಲಕ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ಪಡಲಿಕ್ಕೆ ಸಾಧ್ಯ ಆಗುತ್ತೆ. ಎರಡು ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತರಿಂದ ಪ್ರಾರಂಭ ಆಗುತ್ತೆ. ಶಾಲೆಗಳಲ್ಲಿ ಮುಖ್ಯ ಅಡುಗೆಯವರ ಪ್ರಮುಖ ಕಾರ್ಯ ಶುದ್ಧ ನೀರನ್ನು ನೀಡುವುದು, ವಹಿಗಳನ್ನು ನಿರ್ವಹಿಸುವುದು, ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವುದು ಅಲ್ಲ. ಸ್ವಚ್ಛತೆ, ಸುರಕ್ಷತೆ, ಮಿತವ್ಯಯ ಇದು ಮುಖ್ಯ ಅಡುಗೆಯವರ ಮುಖ್ಯ ಕಾರ್ಯ ಕರ್ತವ್ಯ ಆಗಿರುತ್ತೆ. ಶಾಲಾ ದಿನಚರಿಯನ್ನು ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಈ ಶಾಲೆಗಳ ವಿದ್ಯಾರ್ಥಿಗಳಿಗೆ, ಸರ್ಕಾರಿ ಮತ್ತು ಅನುದಾನಿತ ಶಾಲಾ ವಿದ್ಯಾರ್ಥಿಗಳಿಗೆ ಐವತ್ನಾಲ್ಕು ಡ್ಯಾಶ್ ಎರಡು ಸಂಖ್ಯೆಯು ಮೂರರಿಂದ ಪೂರ್ಣವಾಗಿ ಭಾಗವಾಗಬೇಕಾದರೆ ಖಾಲಿ ಬಿಟ್ಟ ಜಾಗದಲ್ಲಿ ಬರಬೇಕಾದ ಸಂಖ್ಯೆ ಎಷ್ಟು ಅಂತೇಳಿ. ಮೂರರಿಂದ ನಿಶೇಷವಾಗಿ ಭಾಗ ಆಗಬೇಕು ಅಂದರೆ ಆ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳ ಮೊತ್ತ ಮೂರರಿಂದ ಭಾಗ ಆಗಂಗಿರಬೇಕು. ಈಗ ನೋಡಿ, ಐದು ಪ್ಲಸ್ ನಾಲ್ಕು ಪ್ಲಸ್ ಎರಡು ಎಷ್ಟಾಗುತ್ತೆ? ಹನ್ನೊಂದಾಗುತ್ತೆ. ಹನ್ನೊಂದಕ್ಕೆ ಇಲ್ಲಿ ಕೊಟ್ಟಿರ್ತಕ್ಕಂಥ ನಾಲ್ಕು ಸಂಖ್ಯೆಗಳಲ್ಲಿ ಯಾವುದನ್ನು ಸೇರಿಸಿದರೆ ಮೂರರಿಂದ ಭಾಗ ಆಗುತ್ತೆ? ಹನ್ನೊಂದಕ್ಕೆ ಸೊನ್ನೆ ಸೇರಿಸಿದ್ರೆ ಹನ್ನೊಂದೇ ಆಗುತ್ತೆ, ಮೂರರಿಂದ ಭಾಗ ಆಗಲ್ಲ. ಹನ್ನೊಂದಕ್ಕೆ ಎರಡನ್ನು ಸೇರ್ಸೋಣ, ಹನ್ನೊಂದಕ್ಕೆ ಎರಡು ಸೇರಿಸಿದ್ರೆ ಹದಿಮೂರು ಆಗುತ್ತೆ, ಮೂರರಿಂದ ನಿಶೇಷ ಭಾಗ ಆಗುತ್ತಾ? ನೋ. ಹನ್ನೊಂದಕ್ಕೆ ಮೂರನ್ನು ಸೇರ್ಸೋಣ, ಹನ್ನೊಂದಕ್ಕೆ ಮೂರು ಸೇರಿಸಿದ್ರೆ ಹದಿನಾಲ್ಕು ಆಗುತ್ತೆ, ಮೂರರಿಂದ ಭಾಗ ಆಗುತ್ತಾ? ಮೂರೈದು ಹದಿನೈದು ಆಗಲ್ಲ. ಹನ್ನೊಂದಕ್ಕೆ ನಾಲ್ಕನ್ನು ಸೇರಿಸಿದ್ರೆ ಹದಿನೈದು ಆಗುತ್ತೆ, ಮೂರರಿಂದ ಭಾಗ ಆಗುತ್ತಾ? ಮೂರೈದು ಹದಿನೈದು. Yes, so correct answer is D. ಒಂದು ಆಯತದ ಉದ್ದವು ಅದರ ಅಗಲದ ಮೂರರಷ್ಟಿದೆ. ಆಯತದ ಸುತ್ತಳತೆ ನಲವತ್ತೆಂಟು ಸೆಂಟಿಮೀಟರ್ ಆದರೆ ಅದರ ಉದ್ದ ಮತ್ತು ಅಗಲಗಳು ಕ್ರಮವಾಗಿ ಎಷ್ಟು ಅಂತ.
ಹಾಂ ನೋಡಿ, ಒಂದು ಆಯತದ ಉದ್ದವು ಅದರ ಅಗಲದ ಮೂರರಷ್ಟಿದೆ, ಅದರ ಅಗಲದ ಮೂರರಷ್ಟಿದೆ. ಆಯತದ ಸುತ್ತಳತೆ ನಲವತ್ತೆಂಟು ಸೆಂಟಿಮೀಟರ್ ಆದರೆ ಅದರ ಉದ್ದ ಮತ್ತು ಅಗಲಗಳನ್ನು ಕ್ರಮವಾಗಿ ಬರೆಯಿರಿ. ನಾವು ಆಯತದ ಉದ್ದವನ್ನು ಎಲ್ ಅಂತ ಇಟ್ಕೊಂತೀವಿ, ಅಗಲವನ್ನು ಬಿ ಅಂತ ಇಟ್ಕೊಂತೀವಿ. ಆಯತದ ಉದ್ದ ಎಲ್ is equal to ಮೂರು ಬಿ. ಯಾಕೆ ಅಂತ ಅಂತಂದರೆ ಅದರ ಉದ್ದವು ಅಗಲ ಎಷ್ಟಿದೆ ಅದರ ಮೂರರಷ್ಟಿದೆ ಅಂತೆ. ಹಾಗಾಗಿ ಎಲ್ is equal to ಮೂರು ಬಿ. ಆಯತದ ಸುತ್ತಳತೆ ನಲವತ್ತೆಂಟು ಸೆಂಟಿಮೀಟರ್ ಅಂತ ಅವನು ಕೊಟ್ಟಿದೆ. ಆಯತದ ಸುತ್ತಳತೆಯನ್ನು ಕಂಡುಹಿಡಿತಕ್ಕಂಥ ಸೂತ್ರ ಯಾವುದು? ಆಯತದ ಸುತ್ತಳತೆ is equal to ಎರಡು ಇಂಟು ಎಲ್ ಪ್ಲಸ್ ಬಿ. ಇದು ನಮ್ಮದು ರೆಡಿಮೇಡ್ ಸೂತ್ರ. ಸೊ ಆಯತದ ಸುತ್ತಳತೆ ನಲವತ್ತೆಂಟು ಸೆಂಟಿಮೀಟ್ರ್ ಕೊಟ್ಟವನೇ ಬರ್ಕೊಂತೀನಿ, ಎರಡು ಬರ್ಕೊಂಡು ಎಲ್ ಎಲ್ ಎಷ್ಟಿದೆ? ಮೂರು ಬಿ. ಯಾಕೆಂದರೆ ಉದ್ದದ ಮೂರರಷ್ಟು ಅಲ್ಲ, ಉದ್ದವು ಅಗಲದ ಮೂರರಷ್ಟಿದೆ. ಹಾಗಾಗಿ ಎಲ್ ಜಾಗಕ್ಕೆ ಮೂರು ಬಿ ಅಂತ ಬರ್ಕೊಂತೀವಿ, ಪ್ಲಸ್ ಬಿ ಅಗಲ ಬಿನೇ ಇದೆ. ಸೊ ಈಗ ಇಲ್ಲಿ ನೋಡಿ, ನಾ ಇದನ್ನು ಸರಳ ರೂಪಕ್ಕೆ ತಾ ತೆಗೆದುಕೊಂಡು ಹೋದಂಥ ಸಂದರ್ಭದಲ್ಲಿ ನಲವತ್ತ ಎಂಟು ಸುತ್ತಳತೆ ಬರ್ಕೊಂಡು ಎರಡನ್ನು ಸೇಮ್ ಬರ್ಕೊಂಡು ಮೂರು ಬಿ ಪ್ಲಸ್ ಒಂದು ಬಿ ನಾಲ್ಕು ಬಿ ಆಯಿತು. ನಂತರ ನಲವತ್ತೆಂಟು is equal to ನಾಲ್ಕೆಳ್ಳ ಎಂಟು, ಎಂಟು ಬಿ. ನಮಗೆ ಬೇಕಾಗಿರ್ತಕ್ಕಂಥದ್ದು ಬಿನ ಬೆಲೆ. So B is equal to ನಲವತ್ತ ಎಂಟು ಡಿವೈಡೆಡ್ ಬೈ ನಲವತ್ತೆಂಟು ಡಿವೈಡೆಡ್ ಬೈ ಎಂಟು, ಎಂಟಾರ್ಲ ನಲವತ್ತೆಂಟು. ಅಂದರೆ ಬಿನ ಬೆಲೆ. ಅಗಲ ಎಷ್ಟಿದೆ? ಆರು ಸೆಂಟಿಮೀಟರ್. ಇಲ್ಲಿ ಅಗಲ ಮತ್ತು ಉದ್ದವನ್ನು ಕಂಡುಹಿಡಿದು ಅಂತ ಹೇಳಿದ್ದೇನೆ. ನಾವು ಈಗ ಅಗಲ ಏನೋ ನಮಗೆ ಅಳತೆ ಸಿಕ್ತು, ಉದ್ದ ಎಷ್ಟಿದೆ ಅಂತೇಳಿ ನಮಗೆ ಗೊತ್ತಿದೆ. ಎಲ್ is equal to ಮೂರು ಬಿ ಅಂದರೆ ಉದ್ದವು ಅಗಲದ ಮೂರರಷ್ಟಿದೆ. ಸೊ ಮೂರು ಬಿ ಅಂದರೆ ಮೂರು, ಬಿನ ಬೆಲೆ ಆರು ಅಂತ ನಾವು ಕಂಡುಹಿಡಿದಿದ್ದೇವೆ. ಆರು ಹಾಕ್ಯಂತೀರಿ, ಆರು ಮೂರ ಹದಿನೆಂಟು ಸೆಂಟಿಮೀಟರ್. ಹಾಗಾಗಿ ಉತ್ತರ ಉತ್ತರ ನಾವು ಅಗಲ ಮತ್ತು ಉದ್ದವನ್ನು ಕಂಡು ಹಿಡಿದಾಗ ಉದ್ದ ಹದಿನೆಂಟು ಸೆಂಟಿಮೀಟರ್, ಅಗಲ ಆರು ಸೆಂಟಿಮೀಟರ್. ನೋಡಿ, ತಾವು ಗಮನಿಸಿ, ಆಪ್ಷನ್ ಎರಡು ಕೊಟ್ಟಾನೆ, ಆರು ಸೆಂಟಿಮೀಟರ್ ಹದಿನೆಂಟು ಸೆಂಟಿಮೀಟರ್, ಹದಿನೆಂಟು ಸೆಂಟಿಮೀಟರ್ ಆರು ಸೆಂಟಿಮೀಟರ್. ಎರಡರೊಳಗೆ ಯಾವುದನ್ನು ಬರಿತೀರಿ ತಮಗೆ? ಹಾಗಾಗಿ ಪ್ರಶ್ನೆಯನ್ನು ಕರೆಕ್ಟಾಗಿ ಓದ್ಕೊಂಡಿರಬೇಕು. ಆದರೆ ಅದರ ಉದ್ದ ಮತ್ತು ಅಗಲಗಳು ಕ್ರಮವಾಗಿ ಕ್ರಮವಾಗಿ ಈ ಪದ ಬಳಸಿರೋದ್ರಿಂದ ಮೊದಲು ಉದ್ದ ಬರಬೇಕು, ಆಮೇಲೆ ಅಗಲ ಬರಬೇಕು. ಉದ್ದ ಯಾವುದು? ಹದಿನೆಂಟು ಸೆಂಟಿಮೀಟರ್, ಅಗಲ ಆರು ಸೆಂಟಿಮೀಟರ್. ನಾವೇನು ಮಾಡ್ತೀವಿ, ಪ್ರಾಬ್ಲಮ್ ಸಾಲ್ವ್ ಮಾಡಿರ್ತೀವಿ, ಹದಿನೆಂಟು ಆರು ಬಂತಲ್ವ, ಹಾಂ ಪಟ್ಟಂತ ಇದು ಕಾಣ್ತು, ಎ ಬಿ ಸಿ ಇದು ಕಂಡುಬಿಡ್ತು, ಹಾಕ್ಬಿಡ್ತೀವಿ. ಅಲ್ಲ, ಕ್ರಮವಾಗಿ ಉದ್ದ ಮೊದಲು ಬರಬೇಕು, ಅಗಲ ಆಮೇಲೆ ಆಗಬೇಕು. ಹಾಗಾಗಿ option D is the correct answer. Next, ಮೊದಲ ಹತ್ತು ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿಯು ಎಷ್ಟಾಗುತ್ತೆ ಅಂತ ನಾಲ್ಕು ಆಪ್ಷನನ್ನು ಕೊಟ್ಟವನೆ. ನೋಡೋಣ. ಮೊದಲ ಹತ್ತು ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ, ಸರಾಸರಿ ಕಂಡುಹಿಡಿಬೇಕು ಅಂದರೆ ನಾವು ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಬೇಕು. ಸಂಖ್ಯೆಗಳ ಮೊತ್ತ is equal to N into N plus one by two. ಎಷ್ಟು ಸ್ವಾಭಾವಿಕ ಸಂಖ್ಯೆಗಳು? ಹತ್ತು. ಹತ್ತು ಎನ್ ಜಾಕ್ ಹತ್ತು ಪ್ಲಸ್ ಒಂದು, ಬರ್ಕೊಂಡು ಸೊ ಹತ್ತು, ಹತ್ತು ಪ್ಲಸ್ ಒಂದು ಹನ್ನೊಂದು ಡಿವೈಡೆಡ್ ಬೈ ಎರಡು, ಹನ್ನೊಂದು ಇಂಟು ಹತ್ತು ನೂರ ಹತ್ತು ಡಿವೈಡೆಡ್ ಬೈ ಎರಡು, ಎರಡರಿಂದ ನೂರ ಹತ್ತನ್ನು ಭಾಗ ಮಾಡಿದಾಗ ಐದು ಪಾಯಿಂಟ್ ಐದು ಬರುತ್ತೆ. ಅಂದರೆ ಮೊದಲ ಹತ್ತು ಸ್ವಾಭಾವಿಕ ಸಂಖ್ಯೆಗಳ ಸರಾಸರಿ ಇದು. ಸರಾಸರಿ ಸರಾಸರಿ ಕಂಡುಹಿಡಿಬೇಕು ಅಂದರೆ ಮೊದಲು ನಾವು ಮೊತ್ತವನ್ನು ಕಂಡುಹಿಡ್ಕೊಳ್ಳೇಬೇಕು. ಸೊ ಈಗ ನೋಡಿ, ನಾವು ಮೊತ್ತವನ್ನು ಕಂಡುಹಿಡ್ಕೊಂಡು ಎಷ್ಟು ಬಂತು? ಐವತ್ತ ಐದು ಬಿಂದು ಬಂದಿದೆ, ಮಿಸ್ಸಾಗಿ ಐವತ್ತೈದು. ನೂರ ಹತ್ತನ್ನು ಎರಡರಿಂದ ಭಾಗ ಮಾಡಿದಾಗ ಐವತ್ತೈದು ಬರುತ್ತೆ. ಈಗ ನಾವು ಕಂಡುಹಿಡಬೇಕಾಗಿರ್ತಕ್ಕಂಥದ್ದೇನು? ಸರಾಸರಿ. ಸರಾಸರಿ ಐವತ್ತೈದು ಡಿವೈಡೆಡ್ ಬೈ, ಯಾಕೆಂದರೆ ಹತ್ತು ಸಂಖ್ಯೆಗಳು ಅಂತ ಹೇಳಿದ್ದಾನೆ, ಹತ್ತರಿಂದ ಐವತ್ತೈದನ್ನು ಭಾಗ ಮಾಡಿ, ಹತ್ತೈದಲ ಐವತ್ತು, ಐದು ಉಳ್ಕಂತು, ಹತ್ತೈದಲ ಐವತ್ತು, ಐದು ಬಿಂದು ಐದು. ಇದು ಮೊತ್ತ ಐವತ್ತೈದು, ಐವತ್ತೈದರಿಂದ ಭಾಗ ಮಾಡಿದ್ವು. ಅಲ್ಲಿಗೆ ಕರೆಕ್ಟಾಗಿರ್ತಕ್ಕಂಥ ಆನ್ಸರ್ ಎಷ್ಟಪ್ಪ ಅಂದರೆ ಐದು ಬಿಂದು ಐದು. ನೋಡಿ, ತಾವು ಗಮನಿಸಿ ನೋಡಿ, ಎಷ್ಟೊಂದು ಬುದ್ಧಿವಂತಿಕೆಯಿಂದ ಕ್ವಶನ್ ಪೇಪರ್ ಫ್ರೇಮ್ ಮಾಡಿರ್ತಾರೆ ಅಂತೇಳಿ. ಐವತ್ತೈದನ್ನು ಕೂಡ ಕೊಟ್ಟಿರ್ತಾರೆ, ಮೊತ್ತವನ್ನು ಮೊತ್ತವನ್ನು ಕೊಟ್ಟಿರ್ತಾರೆ. ಬಟ್ ನಾವು ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದು ಸರಾಸರಿ. ಸರಾಸರಿ ಕಂಡುಹಿಡಬೇಕು ಅಂದರೆ ಮೊತ್ತವನ್ನು ಕಂಡುಹಿಡ್ಕೊಂಡ್ರೆ ನಾವು ಮುಂದ್ಕೋಬೇಕು. ನೆಕ್ಸ್ಟ್ ಪ್ರಶ್ನೆ ಇಪ್ಪತ್ತ ನಾಲ್ಕರದು, ಮೂರು ಕಿಲೋಮೀಟರ್ ಮತ್ತು ಮುನ್ನೂರು ಮೀಟರ್ಗಳ ಅನುಪಾತವನ್ನು ಕಂಡುಹಿಡಿ ಇರಿ ಅಂತೇಳಿ. ಆ್ಯಕ್ಚುಲಿ ಮ್ಯಾಥಮೆಟಿಕ್ಸ್ ನಾನು ಸಪ್ರೇಟ್ ವಿಡಿಯೋಗಳನ್ನೇ ಮಾಡ್ತಾಯಿದ್ದೆ, ಈ ವಿಡಿಯೋ ಲೆಂತಿ ಆಗುತ್ತೆ ಅಂತೇಳಿ ಇರಲಿ ನೋಡೋಣ ಅಂತೇಳಿ ಈಗ ಒಂದೇ ಇಡೀ ಪ್ರಶ್ನೆ ಪತ್ರಿಕೆಯನ್ನೇ ವಿಶ್ಲೇಷಣೆ ಮಾಡೋ ಪ್ರಯತ್ನವನ್ನು ಮಾಡಿದ್ದೇನೆ. ನೋಡಿ, ಇಲ್ಲಿ ಮೂರು ಕಿಲೋಮೀಟರ್ ಮತ್ತು ಮುನ್ನೂರು ಮೀಟರ್ಗಳ ಅನುಪಾತವನ್ನು ಕಂಡುಹಿಡಬೇಕು ಅಂತ ತಮಗೆ ನಮಗೆ ಗೊತ್ತಿದೆ. ಅನುಪಾತವನ್ನು ಕಂಡುಹಿಡಬೇಕು ಅಂದರೆ ಎರಡೂ ಪರಿಮಾಣಗಳು ಒಂದೇ ಇರಾಗಿರಬೇಕು. ಅಂದರೆ ಕಿಲೋಮೀಟರ್ ಆಗಿದ್ದರೆ ಕಿಲೋಮೀಟರ್ ಇರಬೇಕು, ಮೀಟ್ರ್ ಆಗಿದ್ದರೆ ಮೀಟ್ರ್ ಆಗಿರಬೇಕು, ಸೆಂಟಿಮೀಟರ್ ಇದ್ದರೆ ಸೆಂಟಿಮೀಟರ್ ಇರಬೇಕು. ಹಾಗಾಗಿ ದೊಡ್ಡ ಪರಿಮಾಣವನ್ನು ಚಿಕ್ಕ ಪರಿಮಾಣಕ್ಕೆ ನಾವು ಬದಲಾಯಿಸ್ಕೊಂತೀವಿ, ಕಿಲೋಮೀಟ್ರನ್ನು ಮೀಟ್ರಿಗೆ ಪರಿವರ್ತಿಸ್ಕೊಂತೀವಿ. ಸೊ ಒಂದು ಕಿಲೋಮೀಟರ್ is equal to ಸಾವಿರ ಮೀಟರ್. ಸೊ ಮೂರು ಕಿಲೋಮೀಟರ್ is equal to ಮೂರು ಸಾವಿರ ಮೀಟರ್ ಆಗುತ್ತೆ. ಅಲ್ಲಿಗೆ ಮೂರು ಕಿಲೋಮೀಟರ್ ಮೂರು ಸಾವಿರ ಮೀಟರ್ ಆಗುತ್ತೆ. ಅನುಪಾತ is equal to ಮೂರು ಸಾವಿರ ಮೀಟರ್ ಅನುಪಾತ ಮುನ್ನೂರು ಮೀಟರ್. ಮೂರು ಸಾವಿರ ಡಿವೈಡೆಡ್ ಬೈ ಮುನ್ನೂರು, ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್ ಆಯ್ತು ಅಂದ್ರೆ ಮೂವತ್ತು ಡಿವೈಡೆಡ್ ಬೈ ಮೂರು, ಮೂರೊಂದಲ ಮೂರು, ಮೂರತ್ತಲ ಮೂವತ್ತು. ಅಲ್ಲಿಗೆ ಹತ್ತು ಅನುಪಾತ ಒಂದು ಕರೆಕ್ಟಾಗಿರ್ತಕ್ಕಂಥ ಆನ್ಸರು. ಹತ್ತು ಅನುಪಾತ ಒಂದು, ಹತ್ತು ಅನುಪಾತ ಒಂದು. ಇಲ್ಲಿಯೂ ಕೂಡ ನೋಡಿ ಒಂದು ಅನುಪಾತ ಹತ್ತು ಅಂತ ಕೊಟ್ಟಿರ್ತಾರೆ. ಇದನ್ನು ಕೂಡ ನಾವು ಯೋಚನೆ ಮಾಡಬೇಕು, ಹತ್ತು ಅನುಪಾತ ಒಂದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಚಿತ್ರದಲ್ಲಿ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತೇಳಿ ಒಂದು ತ್ರಿಭುಜವನ್ನು ಕೊಟ್ಟವನೇ. ಇದು ಆ್ಯಕ್ಚುಲಿ ಬೇರೆ ಇನ್ನೊಂದು ಕ್ವಶನ್ ಪೇಪರಲ್ಲೂ ಕೂಡ, ಬೇರೆ ವರ್ಷದ ಕ್ವಶನ್ ಪೇಪರಲ್ಲೂ ಕೂಡ ರಿ ರಿಪೀಟ್ ಆಗಿದೆ. ಇದು ನೂರಿಪ್ಪತ್ತು ಡಿಗ್ರಿ ಇದೆ ಬಾಹ್ಯ ಕೋನ, ಇದು ಎಪ್ಪತ್ತು ಡಿಗ್ರಿ ಇದೆ, ಇದು ಎಕ್ಸ್, ಇದನ್ನು ಬೆಲೆಯನ್ನು ಕಂಡುಹಿಡಿಯಿರಿ ಅಂತೇಳಿ. ನಮಗೆ ಗೊತ್ತಿರಬೇಕು ಯಾವುದೋ ತ್ರಿಭುಜದ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ತ್ರಿಭುಜದ ಬಾಹ್ಯ ಕೋನವು ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮನಾಗಿರುತ್ತದೆ ಅಂದರೆ ಅಂದರೆ ಈ ಎಪ್ಪತ್ತು ಮತ್ತು ಇದನ್ನು ಕೂಡಿ ನೂರಿಪ್ಪತ್ತು ಬರಬೇಕು. ಅಲ್ಲಿಗೆ ಎಪ್ಪತ್ತಕ್ಕೆ ಎಷ್ಟನ್ನು ಕೊಡಬೇಕು? ಐವತ್ತನ್ನು ಕೊಡಬೇಕು. ಸೊ ಆಗ ಏನಾಗುತ್ತೆ, ನಾವು ಅಥವಾ ನೂರಿಪ್ಪತ್ತು ಬರುತ್ತೆ. ಸೊ ಹಾಗಾಗಿ ಉತ್ತರ ಏನು? ಐವತ್ತು ಡಿಗ್ರಿ. ನೆಕ್ಸ್ಟ್ ಪ್ರಶ್ನೆ, zero dipole moment found in option D B F three. ಜೀವಕೋಶಗಳಲ್ಲಿ ಅನಿಲ ವಿನಿಮಯ ಉಂಟಾಗುವ ಪ್ರಕ್ರಿಯೆ ಆಪ್ಷನ್ ಎ ಅಭಿಸರಣೆ, ಆಸ್ಮಾಸಿಸ್ ಅಂತೇಳಿ ಕರಿತೀವಿ. ಹೈಡ್ರೋಜನ್ ಪೆರಾಕ್ಸೈಡ್ ಒಂದು, ಇದು ಆಮ್ಲ ಮತ್ತು ಪ್ರತ್ಯಾಮ್ಲ ಎರಡು ರೀತಿಯಲ್ಲೂ ಕೂಡ ವರ್ತಿಸೋದ್ರಿಂದ ಉಭಯಧರ್ಮಿ ಅಂತ ಅನ್ಬೋದು. ನೆಕ್ಸ್ಟ್ ಬಲದ ಸಮೀಕರಣ F is equal to M A. ಬಲದ ಸಮೀಕರಣ F is equal to M A. ವಕ್ರತಾ ತ್ರಿಜ್ಯ, ಒಂದು ಪೀನ ಮಸೂರದ ಸಂಗಮ ದೂರ ಮೂವತ್ತು ಸೆಂಟಿಮೀಟರ್ ಇದೆ, ಅದರ ವಕ್ರತಾ ತ್ರಿಜ್ಯ ಅರವತ್ತು ಸೆಂಟಿಮೀಟರ್. ರಾಮನಗರ ಜಿಲ್ಲೆಯಲ್ಲಿರುವ ಜಾನಪದ ಲೋಕವನ್ನು ಸ್ಥಾಪಿಸಿದವರು ಎಚ್ ಎಲ್ ನಾಗೇಗೌಡ. ಜಾನಪದ ಲೋಕವನ್ನು ರಾಮನಗರದ ಬಳಿಯಲ್ಲಿ ಬರುತ್ತಿದ್ದು. ಗುಪ್ತರ ಕಾಲದಲ್ಲಿ ನೋಡಿ ಈ ಪ್ರಶ್ನೆ ಮೂವತ್ತ್ಮೂರು, ಭೂಗೋಳಶಾಸ್ತ್ರ ಶಿಕ್ಷಕರು ಕೃಷಿ ವಿಷಯದ ಪಾಠ ಬೋಧನೆ ಮಾಡುವಾಗ ಒಂದು ನಿರ್ದಿಷ್ಟ ಬೆಳೆಯ ಕುರಿತು ತರಗತಿಯಲ್ಲಿ ಕೆಳಗಿನ ಹೇಳಿಕೆ ನೀಡುತ್ತಾರೆ. ಈ ಬೆಳೆಯು ಉಷ್ಣವಲಯದ ಬೆಳೆಯಾಗಿದೆ. ಇದರ ಬೆಳವಣಿಗೆಗೆ ಸೂಕ್ತ ಭೌತಿಕ ಅವಶ್ಯಕತೆಗಳಾದ ಸರಾಸರಿ ಇಪ್ಪತ್ತೇಳು ಡಿಗ್ರಿ ಸೆಲ್ಸಿಯಸ್ ಅಧಿಕ ಉಷ್ಣಾಂಶ, ಇಪ್ಪತ್ತ್ಮೂರರಿಂದ ಇನ್ನೂರು ಸೆಂಟಿಮೀಟರ್ ಅಧಿಕ ಮಳೆ ಅವಶ್ಯಕತೆ ಇದೆ ಮತ್ತು ಮೆಕ್ಕಲು ಮತ್ತು ಜೇಡಿ ಮಣ್ಣು ಮಿಶ್ರಿತ ಮರಳು ಮಣ್ಣು ಈ ಬೆಳೆಗೆ ಸೂಕ್ತವಾಗಿದೆ ಅಂತಾರೆ. ಅಂದರೆ ಯಾವ ಬೆಳೆ ಅಂತ ಅಂದರೆ ಇದು ಭತ್ತ. ಪ್ರಶ್ನೆ ನಾಲ್ಕು, ಕೆಳಗೆ ನೀಡಿರುವ ಆಡಳಿತ ವಿಭಾಗ ಮತ್ತು ಜಿಲ್ಲೆಯ ಸರಿಯಾದ ಹೊಂದಾಣಿಕೆ ಹಾಗೂ ಜೋಡಿಯನ್ನು. ಕಲಬುರಗಿ ಮತ್ತು ಬಳ್ಳಾರಿ, ಇದು ಗುಲ್ಬರ್ಗ ಡಿವಿಷನ್ ಬರುತ್ತೆ. ಬೆಳಗಾವಿ ಕೊಪ್ಪಳ, ಬೆಳಗಾವಿ ಡಿವಿಷನ್ ಬೇರೆ, ಕೊಪ್ಪಳ ಗುಲ್ಬರ್ಗ ಡಿವಿಷನ್ ಬರುತ್ತೆ. ಹಾಸನ ಮೈಸೂರು ಡಿವಿಷನ್ ಬರುತ್ತೆ, ಬೆಂಗಳೂರು ಡಿವಿಷನ್ ಬೇರೆ. ಹಾಗಾಗಿ ಸೊ ಸರಿಯಾದ ಹೊಂದಾಣಿಕೆ ಬಳ್ಳಾರಿ ಕಲಬುರಗಿ, ಕಲಬುರಗಿ ವಿಭಾಗದಲ್ಲಿಯೇ ಬಳ್ಳಾರಿ ಜಿಲ್ಲೆ ಬರ್ತಕ್ಕಂಥದ್ದು. ಸಾರ್ವಜನಿಕ ವಲಯದ ಬ್ಯಾಂಕ್ಗಳ ಲೋಗೋವನ್ನು ಕಂಡುಹಿಡಿಯಿರಿ. ಆ್ಯಕ್ಚುಲಿ ಇದು ಕೆನರಾ ಬ್ಯಾಂಕ್ ಆಗಿರುತ್ತೆ, ಇದು ಯೂನಿಯನ್ ಬ್ಯಾಂಕ್ ಆಗಿದೆ. So option C Union Bank of India ಮತ್ತು ಕೆನರಾ ಬ್ಯಾಂಕು. ಹಾಂ, ಇದೊಂದು ಪ್ರಶ್ನೆ ಮಿಸ್ ಆಯಿತು. ಗುಪ್ತರ ಕಾಲದಲ್ಲಿ ಲೋಹ ವಿಜ್ಞಾನವು ಗಣನೀಯ ಮುನ್ನಡೆ ಸಾಧಿಸಿತ್ತು ಎಂಬುದಕ್ಕೆ ಉತ್ತಮ ಉದಾಹರಣೆ ಮೆಹ್ರೋಲಿ ಸ್ತಂಭ. ಇದು ದೆಹಲಿಯಲ್ಲಿ ಬರ್ತಕ್ಕಂಥದ್ದು, ದೆಹಲಿಯ ಮೆಹ್ರೋಲಿ ಸ್ತಂಭ. ಇದು ಸುಮಾರು ಸಾವಿರದ ಐನೂರು ವರ್ಷಗಳಿಂದಲೂ ಕೂಡ ತುಕ್ಕೆ ಹಿಡ್ದಲ್ವಂತೆ. ಹಾಗಾಗಿ ಇದನ್ನು ಗುಪ್ತರ ಕಾಲದಲ್ಲಿ ಲೋಹ ವಿಜ್ಞಾನ ಅಂತಕ್ಕಂಥ ಬಹಳ ಮುಂದುವರೆದಿತ್ತು ಅನ್ನೋದಕ್ಕೆ ಒಂದು ಸಾಕ್ಷಿಯಾಗಿದೆ. ಸ್ನೇಹಿತರೆ, ಇದುವರೆಗೂ ಕೂಡ ಈ ಒಂದು ಪ್ರಶ್ನೆಗಳ ವಿಶ್ಲೇಷಣೆಯನ್ನು ಮಾಡಿದ್ದೇನೆ, ಇಡೀ ಸಂಪೂರ್ಣ ಪ್ರಶ್ನೆ ಪತ್ರಿಕೆಯ ವಿಶ್ಲೇಷಣೆ. ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಇಲ್ಲ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಯಾವ ಪ್ರಶ್ನೆ ಪತ್ರಿಕೆಯ ಉತ್ತರ ನಿಮಗೆ ಬೇಕು ಅನ್ನೋದನ್ನು ಕಾಮೆಂಟ್ ಮಾಡಿ. ನೀವು ಇದುವರೆಗೂ ಕೂಡ DEVARAJU SHIVAPURA ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.